ವಿಜಯನಗರ ಜಿಲ್ಲೆ ಕೊಟ್ಟೂರಿನ ಪಶು ಆಸ್ಪತ್ರೆಯಲ್ಲಿ ಕೋಳಿಗಳನ್ನು ವಿತರಣೆ ಮಾಡಲಾಯಿತು. ಕೊಟ್ಟೂರಿನ ಪಶುಪಾಲನಾ ಹಾಗೂ ಪಶು ವೈದ್ಯಕೀಯ ಸೇವಾ ಇಲಾಖೆ ವತಿಯಿಂದ ರೈತಾಪಿ ಮಹಿಳೆಯರಿಗೆ ಉಚಿತವಾಗಿ ಕೋಳಿ ಮರಿಗಳನ್ನು ವಿತರಿಸಲಾಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರೈತ ಮಹಿಳೆಯರಿಗೆ ಸುಧಾರಿತ ಐದು ವಾರದ ಕೋಳಿಯ ಮರಿಗಳನ್ನು ಶಾಸಕರಾದ ಶ್ರೀ ನೇಮಿರಾಜ್ ನಾಯಕ್ರವರು ವಿತರಿಸಿದರು. ಈ ಸಂದರ್ಭದಲ್ಲಿ ಕೊಟ್ಟೂರು ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರಾದ ಹರ್ಷವರ್ಧನ್, ವೈದ್ಯರಾದ ಚಂದ್ರನಾಯಕ್, ರೈತ ಮಹಿಳೆಯರು ಮತ್ತು ನಗರದ ಜನತೆ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಟಿಎಂ, ಬಿಎಸ್ಪಿ ನ್ಯೂಸ್, ವಿಜಯನಗರ ಜಿಲ್ಲೆ ಕೊಟ್ಟೂರು.
ಪಿ ಲಕ್ಷ್ಮೀ ತಂದೆ ನಾರಾಯಣಪ್ಪ ಗುಬ್ದಾಳಿ, ಈ ಕಡೆ ಬರ, ಈ ಕಡೆ ಬರ.
ಅದಾವಂತ.